Hello my beautiful viewers, good morning, have a wonderful day ಅಂತ ಹೇಳ್ತಾನೆ ನಾ ಇವತ್ತಿನ ದಿನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಿಗ್ಗೆ ಎಂಟು ಗಂಟೆಯಲ್ಲಿ ನಮ್ಮನೆ ಸುತ್ತ ಫುಲ್ಲು ಮಂಜಿಂದ ತುಂಬೋಗ್ಬಿಟ್ಟಿತ್ತು. ಇದನ್ನು ನೋಡಿದಾಗಂತೂ ತುಂಬಾ ಖುಷಿ ಆಗ್ತಿತ್ತು. ಹಾಗೆ ನಿಮಗೂ ಕೂಡ ಈ ಖುಷಿನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡು, ಇದು ಎಂಟು ಗಂಟೆ ಆದರೂ ಕೂಡ ಹಿಂಗಿತ್ತು, ಇನ್ನು ಬೆಳಿಗ್ಗೆನೇ ಮಾಡಿದರೆ ಇನ್ನು ಹೆಂಗಿರ್ತಿತ್ತು ಅಂತ ಯೋಚನೆ ಮಾಡಿ. ಆ್ಯಂಡ್ ಇವತ್ತಿನ ನನ್ನ ತೂಕ ಬಂದುಬಿಟ್ಟು ಐವತ್ತೆರಡು ಪಾಯಿಂಟ್ ಎಂಟಾಗಿದೆ. ಫುಲ್ ಖುಷಿ ಆಯಿತು. ಇನ್ನೊಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಜಾಸ್ತಿ ಆಗಿಬಿಟ್ರೆ ನನ್ನ ಒಂದು ಈ ಜರ್ನಿ ಕ್ಲೋಸ್ ಆಗುತ್ತೆ. ಹಾಗೆಯೇ ಬೆಳಗಿನ ತಿಂಡಿಗೆ ಚಪಾತಿ ಹಾಗೆ ಬೆಂಡೆಕಾಯಿ ಪಲ್ಯನ ತೊಗೊಂಡೆ. ಹಾಗೆಯೇ ಮಿಡ್ ಮೀಲ್ಗೆ ಗೊತ್ತಲ್ವಾ, ಕ್ಯಾಶ್ಯೂಸ್, ಗ್ರೈನ್ಸ್, ಹಾಗೆಯೇ mixed chia seeds, watermelon seeds, sunflower seeds, ಹಾಗೆಯೇ ಆಲ್ಮಂಡ್ಸ್ ಮತ್ತು ಗೋಜಿಬೆರಿ, ಹಾಗೆಯೇ ಎಳ್ಳು ಮತ್ತು ಪೀನಟ್ಸ್ ಮತ್ತು ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಎಲಾಚಿಯನ್ನು ಹಾಕ್ಕೊಂಡೆ. ಅದನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಹಾಲು ಮತ್ತು ಸ್ವಲ್ಪ ಬೆಲ್ಲದ ಪಾಕನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇದ್ರದ್ದು ಟೇಸ್ಟ್ ಹೆಂಗಿತ್ತು ಅಂತ ಹೇಳ್ಬೇಕಂದ್ರೆ ಎಕ್ಸಾಕ್ಟ್ಲಿ ತೊಂಬಿಟ್ಟನ್ನ ಮಾಡಿಕೊಂಡು ಅದನ್ನು ಹಾಲು ಹಾಕ್ಕೊಂಡು ಪಾಯಸ ಮಾಡ್ಕೊಂಡು ಕುಡಿದ್ರೆ ಹೆಂಗಿರುತ್ತೆ ಹಂಗಿತ್ತು ಟೇಸ್ಟು. ಇನ್ನು ಮಧ್ಯಾಹ್ನದ ಊಟಕ್ಕೆ ಬಂದುಬಿಟ್ಟು ವಾಟರ್ ಮೆಲನ್ ಹಾಗೆಯೇ ಮಜ್ಜಿಗೆ ಮೆಣಸಿನ್ಕಾಯಿ ಮತ್ತು ಏನೋ ಗೊತ್ತಿಲ್ಲ ಪಾಸ್ತಾ ತಿನ್ನಬೇಕಂತ ಆಸೆ ಆಗ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಪಾಸ್ತಾ ಮತ್ತು ಸ್ವಲ್ಪ ಹಪ್ಪಳ, ಅದ್ರ ಜೊತೆಗೆ ಸ್ವಲ್ಪ ವೈಟ್ ರೈಸ್ ಮತ್ತು ತರಕಾರಿ ಸಾಂಬಾರು, ಹಾಗೆಯೇ ಅದ್ರ ಜೊತೆಗೆ ಒಂದೊಳ್ಳೆ ಗಸಗಸೆ ಪಾಯಸ, ಅದ್ರ ಜೊತೆಗೆ ಎರಡು ಬಾಳೆಹಣ್ಣು ತಿನ್ನಬೇಕು ಅಂತ ಎರಡು ಬಾಳೆಹಣ್ಣು ತೊಗೊಂಡೆ, ಬಟ್ ತಿನ್ನೋಕ್ಕಾಗಿದ್ದು ಒಂದೇ ಬಾಳೆಹಣ್ಣು. ಇದಿಷ್ಟು ನನ್ನ ಇವತ್ತಿನ ಮಧ್ಯಾಹ್ನದ ಮೀಲ್ಸ್ ಆಗಿತ್ತು.
Match match R C B match
ಯಾವ ಯಾವ್ಯಾವ್ದ್ರ ಜೊತೆ
R C B Mumbai R C B R C B
H ಕಾಣಿಸ್ತಾ ಇಲ್ವೇನೋ ಅನ್ಕೋತೀನಿ.
R C B.
And ನಾನಿವತ್ತು ನಾನಿವತ್ತಿನ ಸ್ಮೂದಿಗೆ
ಇವತ್ತಿನ ಸ್ಮೂದಿಗೆ ಬನಾನ ಹಾಕಿದ್ದೀನಿ. ಬನಾನ ಬನಾನ ಥರ ಇದೆ.
ನಾನಿವತ್ತಿನ ಸ್ಮೂದಿಗೆ ಬನಾನಾ, ಬೆಲ್ಲದ ಪಾಕ. ನಂಗೆ ಮಂಜೆ ಇದ್ರೆ ಸ್ವಲ್ಪ ಸಮ್ಟೈಮ್ಸ್ ಈ ಥರನೇ ಹಿಂಗಾಗೋದು. ಹ್ಞೂ ಸುಮ್ಮನೆ ಇರ್ರಿ, ಹಿಂಗೆ ಕಿತಾಪತಿ ಮಾಡೋದು, ಈ ಕಡೆ ಕ್ಯಾಮ್ರಾ ಕಾಣಿಸೋದು ಇಲ್ಲ, ಇಲ್ಲ ಕೇಳಿಸೋದು ಇಲ್ಲ, ಹಂಗೆ ಆಡೋದು. ಸ್ಮೂದಿಗೆ ಬನಾನಾ ಮತ್ತು ಎಲ್ಲ ಥರದ ಡ್ರೈ ಫ್ರೂಟ್ಸ್ ನಾನು ಏನು ಹಾಕ್ತೀನಿ ಅಂತ ಗೊತ್ತಲ್ವಾ ಅದು, ಮತ್ತು ಸಮ್ಟೈಮ್ಸ್ ನಾನು ಕ್ಯಾಶ್ಯೂ ಹಾಕ್ತೀನಿ, ಕ್ಯಾಶ್ಯೂ ಹಾಕಲ್ಲ. ಇವತ್ತು ಊಟ ಬ್ರೇಕ್ಫಾಸ್ಟ್ ಆದಮೇಲೆ ಏನು ಕ್ಯಾಶ್ಯೂ ತಿನ್ನಲಿಲ್ಲ, ಅದಕ್ಕೋಸ್ಕರ ಇದಕ್ಕೆ ಕ್ಯಾಶ್ಯೂ ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ಬೆಲ್ಲದ ಪಾಕ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಮತ್ತು ಹುರಿಗಡಲೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ ಬಂದು ಲುಕ್ ಕೊಡ್ರಿ ಹಿಂಗೆ.
ಏ ತಾಯಿ ಎಣ್ಣೆ ಹಾಕೊಂಡು ಒಳ್ಳೆ ಕುರಿ ಮೇಯ್ಸೋ ಥರ ಇದೆ ನಾನು.
ಓಯ್ ಟ್ರೇ ಬೇ ಬೇ ಈ ಬೇ ಬೇ ಬೇ.
ಹ್ಞೂ ಸ್ವಲ್ಪ ನನ್ನ ಕಣ್ಣು ಕರ್ರ ಆಗ್ಬಿಟ್ಟಿದೆ.
ಕುರಿ ಎಣ್ಣೆ ಹಾಕೊಂಡು ತಲೆಗೆ ಕುರಿ ಕಾಯೋರ್ ಥರ ಆಗೋರಂತೆ, ಅದಕ್ಕೆ ಕ್ಯಾಮ್ರಾ ಮುಂದೆ ಬರಲ್ವಂತೆ. ಮತ್ತು ಗೈಸ್, ನಾನು ಮುಲ್ತಾನಿ ಮಿಟ್ಟಿಯನ್ನು ಹಚ್ಕೊತಾ ಇದ್ದೀನಿ. ನಾನಿದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಮತ್ತು ಅಲೋವೆರಾ ಹಾಗೆ ರೋಸ್ ವಾಟರ್ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಡೀಪ್ ಆಗಿರೋ ಬಟ್ಟೆ ಹಾಕ್ಕೊಂಡಿದ್ರೆ ಕಂಪ್ಲೀಟ್ ಇಲ್ಲಿವರೆಗೂ ಕೂಡ ನಮಗೆ ಎಷ್ಟು ಎಕ್ಸ್ಪೋಸ್ ಆಗುತ್ತೆ ಅಲ್ಲಿವರೆಗೂ ಹಾಕೊಂಡ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಇದರಿಂದ ಟ್ಯಾನ್ ರಿಮೂವ್ ಆಗುತ್ತೆ. ಸೊ ನಾನು ಕೈಗೂ ಎಲ್ಲ ಹಾಕ್ಕೊಳ್ಬೇಕಿತ್ತು, ಅದಕ್ಕೆ ಅಂತಲೇ ಮಿಕ್ಸ್ ಮಾಡಿದೆ ಇಷ್ಟು. ಬಟ್ ಮರ್ತ್ಕೊಂಡು ಹಂಗೆ ಹಚ್ಕೊಂಡ್ಬಿಟ್ಟೆ. ಈಗ ಬಟ್ಟೆ ತೆಗೆಯೋದಕ್ಕೆ ಕಷ್ಟ. ನಾನು ಫೇಸ್ ರಿಮೂವ್ ಮಾಡಿ ಅದಾದಮೇಲೆ ಹ್ಯಾಂಡಿಗೆಲ್ಲ ಹಾಕ್ಕೊತೀನಿ. ಏನೋ ನೆಕ್ಸ್ಟು ನಂದು ಸಿಕ್ಕಾಪಟ್ಟೆ ಕೆಲಸಗಳಿದೆ ಇನ್ನೂ. ನಾನು ಚಿಕನ್ ಎಲ್ಲ ಮಾಡೋಕ್ಕಿದೆ. ನಾನು ಇದೊಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಡ್ರೈ ಆದಮೇಲೆ ವಾಶ್ ಮಾಡ್ತೀನಿ. ಅದಾದಮೇಲೆ ಐಸ್ ವಾಟರ್ನ ಕೂಡ ಅಪ್ಲೈ ಮಾಡ್ಕೊತೀನಿ. ಮುಲ್ತಾನಿ ಮಿಟ್ಟಿ ಹಾಕ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮುಗಿಸಿ ಕಿಚನಿಗೆ ಬಂದೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ತರ್ತರಿಯಾಗಿ ರುಬ್ಕೊಂಡು ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಅರಿಶಿನ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಹಾಗೆ ನೀರನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡಿದ್ದಂಥ ಮಸಾಲೆನ ಒಂದು ಕುಕ್ಕರ್ಗೆ ಎಣ್ಣೆಯನ್ನು ಹಾಕ್ಕೊಂಡು ಆ ಮಸಾಲೆನ ಅದ್ರಲ್ಲಿ ಹಾಕಿ ಬಾಡಿಸಿ, ಏನು ಒಂದು ಅರ್ಧ ಕೆ ಜಿ ಅಷ್ಟಿತ್ತು ಅಂದ್ಕೊತೀನಿ, ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇತ್ತು ಚಿಕನ್ನು ನಾಟಿ ಕೋಳಿದು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಜಾರನ್ನ ತೊಳೆದು ನೀರು ಹಾಕ್ಬಿಟ್ಟು ವಿಷಲ್ ಹೊಡ್ಸೋದಕ್ಕಿಟ್ಟೆ. ಏನೋ ಗೊತ್ತಿಲ್ಲ ನನಗೆ
ಏನು ಮಾಡ್ತಿರೋದು?
ಏನು ಮಾಡ್ತಿದ್ದೀನೋ.
ಗ್ರೀನ್ ಚಿಲ್ಲಿ ಚಿಕನ್ನ ಕುಕ್ಕರಲ್ಲಿ.
ಎಸ್, ಏ ಗಟ್ಟಿ ಕೋಳಿ ತಾನೇ ಇದು, ಅದಕ್ಕೆ. ಬಟ್ ನಾನು ಮಾಡ್ಕೊಂಡಿದ್ದ ಮಿಸ್ಟೇಕ್ ಏನಂದರೆ ಸುಣ್ಣದೇ ಇರೋ ಮುಂಚೆಗೆ ನೀರು ಹಾಕ್ಬಿಟ್ಟಿದ್ದೆ. ಹಾಗಾಗಿ ನೀರು ಇಷ್ಟು ಚೆನ್ನಾಗಿ ಬಿಟ್ಕೊಂಡ್ಬಿಡ್ತು. ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ನೀರು ನೀರು ಥರ ಆಗುತ್ತೆ. ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಗ್ರೇವಿ ಥರ ಗಟ್ಟಿ ಗೊಜ್ಜು ಥರ ಇದ್ದಿದ್ರೆ ಚೆನ್ನಾಗಿರೋದು. ಹಾಗೆಯೇ ಇದಕ್ಕೆ ಸ್ವಲ್ಪ vinegar, red chilli sauce, green chilli sauce, soya sauce ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅಂದರೂ ನೀರು ಮಾತ್ರ ಕಮ್ಮಿ ಆಗಲಿಲ್ಲ. ಜಾಸ್ತಿ ಫ್ಲೇಮಲ್ಲಿಟ್ಟು ನಾನು ಬೇಯಿಸಿದ್ರು ಕೂಡ ಟೇಸ್ಟ್ ಮಾತ್ರ ಚಪಾತಿಗೆ ತುಂಬಾ ಚೆನ್ನಾಗಿ ಹೊಂದ್ಕೊತಾ ಇತ್ತು. ಹಾಗೆ ಇವತ್ತಿನ ನೈಟ್ ಡಿನ್ನರ್ ನಂದು ಇದಾಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.